ದುಡ್ಡಿಗಾಗಿ ಸ್ನೇಹ. ನಿಜವಾಗ್ಲೂ ಕೂಡ ಈ ವ್ಯಕ್ತಿ ಯಾಕೆ ಈ ಮಾತನ್ನ ಹೇಳ್ದ ಅನ್ನುವಂಥದ್ದು. ಈ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಒಂದು ಕಡೆ ಸದ್ದನ್ನ ಮಾಡ್ತಾ ಇರುವಂಥದ್ದು. ಜಾನ್ವಿ ಅವರು ಅಶ್ವಿನಿ ಗೌಡ ಅವರ ಸ್ನೇಹ ಮಾಡಿರುವಂಥದ್ದು ಅವರ ದುಡ್ಡಿಗೋಸ್ಕರ, ಅವರ ಜಮೀನಿಗೋಸ್ಕರ. ಬಹಳಷ್ಟು ಜ್ಞಾನವನ್ನ ಇಟ್ಕೊಂಡು ಮಾತಾಡಬೇಕಾಗುತ್ತೆ, ಬಹಳ ಪರಿಜ್ಞಾನವನ್ನ ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಬಟ್ ಒಬ್ಬರ ಬಗ್ಗೆ ಮಾತಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ಇದು ಎಷ್ಟರ ಮಟ್ಟಿಗೆ ಸರಿ? ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ದುಡ್ಡಿಗಾಗಿ ಸ್ನೇಹ, ಅಶ್ವಿನಿ ಗೌಡ ವರ್ಸಸ್ ಜಾನ್ವಿ. ಈ ಸ್ಟೇಟ್ಮೆಂಟ್ ಪಾಸ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಾವು ಏನ್ ಮಾತಾಡ್ತಾ ಇದ್ದೀವಿ, ಏನ್ ಕತೆ ಅನ್ನೋದನ್ನ ಬಹಳ ಅರ್ಥಪೂರ್ಣವಾಗಿ, ಒಬ್ಬ ವ್ಯಕ್ತಿ ಬಗ್ಗೆ ಏನ್ ಮಾತಾಡ್ತೀವಿ ಅನ್ನೋದನ್ನ ಬಹಳ ಅರ್ಥ ಮಾಡಿಕೊಂಡು ಮಾತಾಡಬೇಕಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲರೂ ಕೂಡ ಮಾತಾಡಲೇಬೇಕಾಗಿರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಏನ್ ಬೇಕಾದರೂ ಕೂಡ ಮಾತಾಡಿದ್ರೆ ಆಗೋಗ್ಬಿಡುತ್ತೆ, ಕಂಟೆಂಟ್ಗೋಸ್ಕರ ನಾವು ಮಾತಾಡ್ಬಿಡ್ತೀವಿ, ನಾವು ಹಂಗೆ ಮಾತಾಡ್ತೀವಿ ಹಿಂಗೆ ಮಾತಾಡ್ತೀವಿ ಅನ್ಕೊಂಡಿದ್ರೆ ಅದು ಬೇರೆ ರೀತಿಯಾದಂಥ ಪೋಟ್ರೆ ಆಗುತ್ತೆ. ಹೊರಗಡೆ ನಿಮ್ಮ ಮೇಲೆ ಬರ್ತಾ ಇರುವಂಥ ಒಂದಿಷ್ಟು ಗಂಭೀರ ಆರೋಪಗಳು, ನಿಮ್ಮ ಮೇಲೆ ಇಟ್ಟಿರುವಂಥ ಒಂದಿಷ್ಟು ಆ ನಂಬಿಕೆಗಳು ಎಲ್ಲವೂ ಕೂಡ ಕಮ್ಮಿ ಆಗುವಂಥ ಕೆಲಸ ಆಗುತ್ತೆ. ಎಸ್, ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ವೀಕೆಂಡ್ ಮುಗಿಯುತ್ತೆ. ವೀಕೆಂಡ್ ಮುಗಿತಾ ಇದ್ದ ಹಾಗೆ ಒಂದಿಷ್ಟು ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಕೂಡ ಕ್ಲಾಸ್ ತೆಗೆದುಕೊಳ್ತಾರೆ. ಎಲ್ರಿಗೂ ಕೂಡ ಯಾರ್ಯಾರು ತಪ್ಪು ಮಾಡಿರ್ತಾರೆ, ಅವ್ರು ಯಾರ್ಯಾರಿಗೆ ಶಿಕ್ಷೆ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾವ ರೀತಿ ಸುಧಾರಿಸ್ಕೊಳ್ಬೇಕು ಅನ್ನುವಂಥದ್ದು ಅದೆಲ್ಲವೂ ಕೂಡ ಆಗುತ್ತೆ. ಇದೇ ಧ್ರುವಂತ್ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಒಂದು ಕಡೆ ಸದ್ದನ್ನ ಮಾಡ್ತಾ ಇರುವಂಥದ್ದು. ಅದು ಏನಪ್ಪಾ ಅಂತಂದ್ರೆ, ಗಿಲ್ಲಿ ಜೊತೆ ಮಾತಾಡಬೇಕಾದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಈ ಮಾತನ್ನ ಹೇಳಬೇಕೋ ಅಥವಾ ಹೇಳಬಾರ್ದೋ ಅಥವಾ ಮಾತಿನ ಬರದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಬಟ್ ಎಷ್ಟರ ಮಟ್ಟಿಗೆ ಸರಿ ಅಂತ ಒಂದು ಕಡೆ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಈ ವ್ಯಕ್ತಿ ಯಾಕೆ ಈ ಮಾತನ್ನ ಹೇಳ್ದ ಅನ್ನುವಂಥದ್ದು. ನೋಡಿ, ಜಾನ್ವಿ ಅವರ ಬಗ್ಗೆ ಒಂದಿಷ್ಟು ಮಾತನ್ನ ಹೇಳ್ತಾರೆ. ಅಶ್ವಿನಿ ಗೌಡ ಅವರ ಜೊತೆ ಯಾಕೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಂಡಿದ್ದಾರೆ, ಯಾಕೆ ಸ್ನೇಹವನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಗಿಲ್ಲಿ ಜೊತೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಹೆಂಗೆ ಏನ್ ಕತೆ, ಅಶ್ವಿನಿ ಗೌಡ ಅವ್ರು ಹೆಂಗೆ ಮ್ಯಾನಿಪುಲೇಟ್ ಮಾಡ್ತಾರೆ, ಜಾನ್ವಿ ಯಾವ ರೀತಿಯಾಗಿ ಮ್ಯಾನಿಪುಲೇಟ್ ಮಾಡ್ತಾರೆ, ಆ ರೀತಿಯಾಗಿ ಫಸ್ಟ್ ಫಸ್ಟ್ ಎಲ್ಲವೂ ಕೂಡ ಮಾತುಕತೆ ಆರಂಭ ಆಗಿರುತ್ತೆ. ಈ ಮಾತುಕತೆ ಆರಂಭ ಆದಂತ ಸಂದರ್ಭದಲ್ಲಿ ಧ್ರುವಂತ್ ಒಂದು ಮಾತನ್ನ ಹೇಳ್ತಾರೆ ಜಾನ್ವಿ ಅವರ ಬಗ್ಗೆ. ನೋಡಿ, ಬಿಗ್ ಬಾಸ್ ಮನೇನು ಇನ್ನೇನು ಒಂದು ತಿಂಗಳು ಇರಬಹುದು, ಅದಾದ ನಂತರ ಹೊರಗಡೆ ಹೋದ ನಂತರ ಒಬ್ರು ಬಿಗ್ ಬಾಸ್ ಬೇಕಲ್ಲ ನನಗೆ, ಒಂದು ರೀತಿಯಾಗಿ ಆರ್ಥಿಕವಾಗಿ ನನಗೂ ಕೂಡ ಸಿಕ್ಕಾಪಟ್ಟೆ ಆಸ್ತಿ ಇದೆ, ಸಿಕ್ಕಾಪಟ್ಟೆ ಒಂದಿಷ್ಟು ಆಸ್ತಿಯನ್ನ ಮಾಡ್ಕೊಂಡಿದ್ದಾರೆ ಅವರು, ಹಾಗೆ ಹೀಗೆ. ಅಶ್ವಿನಿ ಗೌಡ ಅವರ ಬಗ್ಗೆ ನಿಜವಾಗ್ಲೂ ಕೂಡ ಅಂತಂದ್ರೆ ಸಿಕ್ಕಾಪಟ್ಟೆ ಆಸ್ತಿ ಇದೆ, ಅವ್ರದ್ದೇ ಆದಂಥ ಪ್ರಾಪರ್ಟಿ ಇದೆ, ಅವ್ರದ್ದೇ ಆದಂಥ ಒಂದಿಷ್ಟು ಜಮೀನುಗಳಿದ್ದಾವೆ, ಅವೆಲ್ಲವೂ ಕೂಡ ಅವ್ರ ಪರ್ಸನಲ್. ಆದ್ರೆ ಇದೇ ವಿಚಾರವನ್ನ ಈ ಧ್ರುವಂತ ಹೇಳಿರುವಂತ ಒಂದು ಮಾತು ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಜಾನ್ವಿ ಅವರು ಅಶ್ವಿನಿ ಗೌಡ ಅವರ ಸ್ನೇಹ ಮಾಡಿರುವಂಥದ್ದು ಅವರ ದುಡ್ಡಿಗೋಸ್ಕರ, ಅವರ ಜಮೀನಿಗೋಸ್ಕರ, ಅವರ ಆಸೆಯನ್ನ ಒಂದಿಷ್ಟು. ನೋಡಿ, ಬಿಗ್ ಬಾಸ್ ಇನ್ನೇನು ಒಂದು ತಿಂಗಳು ಇರ್ಬೋದ್ರಿ, ಅದಾದ ನಂತರ ಏನ್ ಮಾಡ್ತಾರೆ, ಒಬ್ರು ಹೊರಗಡೆ ಹೋದ ನಂತರ ಒಬ್ರು ಬಾಸ್ ಬೇಕಲ್ಲ, ಅದು ಯಾರು, ಏನ್ ಕತೆ ಅಂತಂದಾಗ ಅಶ್ವಿನಿ ಗೌಡ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆಯಪ್ಪ, ಅಶ್ವಿನಿ ಗೌಡ ಹತ್ರ ಸಿಕ್ಕಾಪಟ್ಟೆ ಜಮೀನಿದೆ, ಅದಕ್ಕೋಸ್ಕರ ಈ ರೀತಿಯಾಗಿ ಆಸೆ ಪಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಆರೋಪವನ್ನ ಇಲ್ಲಿ ಧ್ರುವಂತ್ ಮಾಡ್ತಾರೆ. ಸೊ ಈಗ ಧ್ರುವಂತ್ ಹೆಂಗ್ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ಜನರ ಕಣ್ಣಿಗೆ ನಿಜವಾಗ್ಲೂ ಕೂಡ ಇವನೇನ್ ವ್ಯಕ್ತಿ ಇದ್ದಾನಪ್ಪ, ಏನ್ ಮನುಷ್ಯ ಇದ್ದಾನೆ, ಈ ರೀತಿಯಾಗಿ ಒಬ್ಬರ ಬಗ್ಗೆ ಕಮೆಂಟ್ ಅನ್ನ ಪಾಸ್ ಮಾಡ್ತಾನೆ ಅಂತಂದಾಗ ನಿಜವಾಗ್ಲೂ ಕೂಡ ಯೋಚನೆ ಮಾಡಲೇಬೇಕಾಗಿರುವಂಥದ್ದು. ನೋಡಿ, ದುಡ್ಡಿಗಾಗಿ ಸ್ನೇಹ, ದುಡ್ಡಿಗಾಗಿ ಸ್ನೇಹ ಮಾಡಿಬಿಟ್ಟಿದ್ದಾರೆ ಹೊರಗಡೆ. ಹೌದು, ಬಿಗ್ ಬಾಸ್ ನೋಡಿ, ಜಾನ್ವಿ ಅವ್ರಿಗೂ ಕೂಡ ಏನ್ ಕಮ್ಮಿ ಇಲ್ಲ ಸ್ವಾಮಿ. ಜಾನ್ವಿ ಅವರು ಅವ್ರದ್ದೇ ಆದಂಥ ಕಷ್ಟಪಟ್ಟು ಒಂದಿಷ್ಟು ಆ್ಯಂಕರಿಂಗ್ಗಳನ್ನ ಮಾಡಿಕೊಂಡು ಅವ್ರದ್ದೇ ಆದಂಥ ಒಂದಿಷ್ಟು ಲೈಫನ್ನು ರೂಪಿಸ್ಕೊಂಡವರು. ಯಾಕಂದರೆ ಬೇರೆ ಬೇರೆ ಚಾನಲ್ಗಳಲ್ಲಿ ಕೆಲಸ ಮಾಡಿಕೊಂಡು ಆ್ಯಂಕರಿಂಗ್ ಮಾಡಿಕೊಂಡು ಒಂದು ಮಾಧ್ಯಮ ಲೋಕದಲ್ಲೂ ಕೂಡ ಅದ್ಭುತವಾದಂಥ ಆ್ಯಂಕರ್ ಅಂತ ಅನಿಸ್ಕೊಂಡವರು. ಅವರಿಗೆ ಒಂದು ಕಡೆ ಅವರ ಮನೆ ಕಡೆಯಿಂದ ಆಗಿರ್ಬೋದು, ಅವ್ರ ತಾಯಿ ಕಡೆಯಿಂದ ಆಗಿರ್ಬೋದು, ಅಟ್ಲೀಸ್ಟ್ ಅವ್ರ ಕುಟುಂಬವನ್ನ ನಿರ್ವಹಣೆ ಮಾಡೋಷ್ಟು ಅವರಿಗೆ ತಾಕತ್ತಿದೆ ರೀ. ಬೇರೆಯವರ ಹಣದ ಮೇಲೆ ಅವ್ರಿಗೆ ಯಾಕೆ ಆಸೆ ಇರುತ್ತೆ? ಬಟ್ ಒಬ್ಬರ ಬಗ್ಗೆ ಮಾತಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ಇದು ಎಷ್ಟರ ಮಟ್ಟಿಗೆ ಸರಿ? ಈ ಧ್ರುವಂತ್ ಈ ಕಮೆಂಟ್ ಅನ್ನ ಪಾಸ್ ಮಾಡಿದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಹಾಗಾದ್ರೆ? ಸೊ ಧ್ರುವಂತ್ ಮಾತಾಡುವಂತ ಭರದಲ್ಲಿ ಈ ರೀತಿಯಾಗಿ ಏನ್ ಬೇಕಾದ್ರೂ ಕೂಡ ಮಾತಾಡ್ಬಿಡ್ತಾರ ಹಾಗಾದ್ರೆ? ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಸ್ಪರ್ಧೆ ಬಗ್ಗೆ ಏನ್ ಬೇಕಾದ್ರೂ ಕೂಡ ಮಾಡ್ತಾರಾ? ಈ ರೀತಿಯಾದಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ಧ್ರುವಂತ ಇದು ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ? ಜನರು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ? ಹಾಗಾದ್ರೆ ಅವ್ರಿಗೆ ದುಡ್ಡಿನ ಮೇಲೆ ಏನಾದ್ರೂ ಹೇಳ್ಬಿಟ್ಟಿದ್ದಾರಾ? ಇದು ಕೂಡ ಒಂದು ಮಾತನ್ನ ಹೇಳ್ತಾರೆ. ನೋಡಿ, ನಮ್ದು ಅಷ್ಟ ಆಸ್ತಿ ಇದೆ, ನಮ್ಮ ಅಪ್ಪನ ಅಷ್ಟ ಆಸ್ತಿ ಇದೆ, ಹಿಂಗ ಆಸ್ತಿ ಮಾಡ್ಕೊಂಡಿದ್ದೀನಿ, ಹಂಗ ಆಸ್ತಿ ಮಾಡ್ಕೊಂಡಿದ್ದೀನಿ ಅಂತ ಅಶ್ವಿನಿ ಗೌಡ ಅವ್ರು ಹೇಳಿರ್ತಾರಂತೆ. ಆ ಹೇಳಿದ ಹೇಳಿಕೆಗಳನ್ನ ಇವರು ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಇವರು ಕೇಳಿಸ್ಕೊಂಡ್ಬಿಟ್ಟು ಅಶ್ವಿನಿ ಗೌಡ ಅವರು ಒಂದು ರೀತಿಯಾಗಿ ಜಾನ್ವಿ ಯಾಕೆ ಹಿಂದೆ ಬಿದ್ದಿದ್ದಾರೆ ಅಂತಂದ್ರೆ ಅವರ ಆಸ್ತಿಗೋಸ್ಕರ, ಅವರ ಒಂದು ರೀತಿಯಾಗಿ ಹೊರಗಡೆ ಹೋದ ನಂತರವೂ ಕೂಡ ನಮಗೆ ಒಂದಿಷ್ಟು ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ, ಆರ್ಥಿಕವಾಗಿ ಒಂದಿಷ್ಟು ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಅವರು ಹಿಂದೆ ಬಿದ್ದಿದ್ದಾರೆ ಅನ್ನುವಂಥದ್ದು. ಯಾವ ವ್ಯಕ್ತಿ ಆದರೂ ಕೂಡ ಒಂದಿಷ್ಟು ದುಡ್ಡಿಗಾಗಿ ಆಸೆಗೋಸ್ಕರ ಒಬ್ಬ ವ್ಯಕ್ತಿಯನ್ನ ಪ್ರೀತಿಸಿ, ಹೌದಪ್ಪ ಇವರು ನಮ್ಮ ಪಾರ್ಟ್ನರು, ಇವರು ನಮ್ಮ ಜೊತೆಗೆ ಇರಬೇಕು, ಬಿಗ್ ಬಾಸ್ ಮನೆಯಲ್ಲಿ ಇದ್ರೆ ಇವ್ರ ರೀತಿಯಾಗಿ ಇರಬೇಕು ಅನ್ನುವಂಥದ್ದು ಎಲ್ಲರೂ ಕೂಡ. ಯಾಕಂದ್ರೆ ನಿಮಗೆ ಕಂಫರ್ಟೇಬಲ್ ಯಾರ್ಯಾರ ಜೊತೆ ಸಿಗುತ್ತೆ ಅವ್ರ ಜೊತೆ ಇರುವಂತ ಕೆಲಸ ಮಾಡ್ತೀರಾ. ಅಶ್ವಿನಿ ಗೌಡಗೆ ಜಾನ್ವಿಗ ಅವರವರಿಗೆ ಕಂಫರ್ಟೇಬಲ್ ಇದೆ ಆ ಮನೆಯಲ್ಲಿ, ಅವರು ಒಂದೇ ರೀತಿಯಾದಂತಹ ಸ್ಟ್ರಾಟಜಿ ಮಾಡ್ಕೊಂಡು ಏನೋ ಮಾಡ್ಕೊಂಡು ಬಿಗ್ ಬಾಸ್ ಆಡ್ತಾ ಇದ್ದಾರೆ. ಬಟ್ ಧ್ರುವಂತ್ ಮಾಡಿರುವಂತ ಈ ಪಾಸು, ಈ ಕಮೆಂಟು ನಿಜವಾಗ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲ, ನಾಳೆ ಮುಂದಿನ ವೀಕೆಂಡ್ ಅಲ್ಲೂ ಕೂಡ ಇದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆದ್ರೂ ಕೂಡ ಆಗಬಹುದು. ಯಾಕಂದ್ರೆ ಆಗ್ಲೇಬೇಕಾಗಿರುವಂಥದ್ದು. ನೋಡಿ, ಯಾರದೇ ವ್ಯಕ್ತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದ್ರೆ ಯಾವುದೇ ಅವ್ರ ಆಸ್ತಿ ಆದ್ರೂ ಇರ್ಲಿ ಏನಾದ್ರೂ ಇರ್ಲಿ, ಯಾಕೆ ಅವರ ಬಗ್ಗೆ ಮಾತಾಡಬೇಕು? ವೈಯಕ್ತಿಕವಾಗಿ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಸಾಕಷ್ಟು ಮಾತುಗಳು ಹೊರಗಡೆ ಬರ್ತಾ ಇದೆ. ಸೊ ಹಿಂಗ್ ಮಾಡ್ತಾರೆ, ಹಂಗ್ ಮಾಡ್ತಾರೆ, ಹಿಂಗಿದ್ದಾರೆ ಹಂಗಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾವುದೇ ಸ್ಪರ್ಧಿ ಬಗ್ಗೆ ನೀವು ಮಾತಾಡುವಂತ ಅರ್ಹತೆ ಇಲ್ಲ ಸ್ವಾಮಿ. ಯಾಕೆ ಅಂತಂದ್ರೆ ಅವರ ಬಗ್ಗೆ ನಿಮಗೆ ಗೊತ್ತಿರಲ್ಲ, ನಿಮಗೆ ಅವ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ, ಅವ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ. ಸೊ ಹೀಗಿದ್ದಾಗ ಹೆಂಗೆ ನೀವು ಮಾತಾಡ್ತೀರಾ ಹಾಗಾದ್ರೆ? ಈಗೋ ಏನೋ 8 ವಾರಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ 8 ವಾರದಲ್ಲೇ ಯಾವುದೇ ಒಬ್ಬ ವ್ಯಕ್ತಿಯನ್ನ ಜಡ್ಜ್ ಮಾಡೋದಾದ್ರೆ ಸೊ ಸಾಕಷ್ಟು ಜನ ಇದೇ ರೀತಿಯಾಗಿ ಜಡ್ಜ್ ಮಾಡುವಂತ ಕೆಲಸ ಮಾಡಬಹುದಾಗಿತ್ತಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ನೀವು ಪದೇ ಪದೇ ಆಗಿ ಉಳ್ಕೊಳ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಎಚ್ಚರಿಕೆ ಗಂಟೆಯನ್ನ ಕೊಡುವಂತ ಕೆಲಸ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಒಂದು ರೀತಿಯಾಗಿ ಏನೋ ದೊಡ್ಡ ಮಟ್ಟದಲ್ಲಿ ಆರೋಪ ಬಂದ್ರೆ ಏನ್ ಮಾಡ್ತಾರೆ ಹಾಗಾದ್ರೆ ಧ್ರುವಂತ್? ಈ ರೀತಿಯಾದಂಥ ಒಂದಿಷ್ಟು ಕಮೆಂಟ್ಗಳನ್ನ ಪಾಸ್ ಮಾಡೋಕ್ಕಿಂತ ಮುಂಚೆ ನಿಜವಾಗ್ಲೂ ಕೂಡ ಒಂದು ಯೋಚನೆ ಮಾಡಿ. ಯಾಕೆ ಅಂತಂದ್ರೆ ಅವರಿಗೆ ಆದಂಥ ಒಂದಿಷ್ಟು ಕುಟುಂಬಗಳಿರುತ್ತೆ, ಅವರಿಗೆ ಆದಂಥ ಒಂದಿಷ್ಟು ಕುಟುಂಬಗಳು, ಸಂಬಂಧಿಕರು ಎಲ್ಲರೂ ಕೂಡ ಏನ್ ಅನ್ಕೋಬಾರ್ದು ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಹೋಗೋದೇ ಬಿಡ್ಬೇಕಾ? ಸಾಕಷ್ಟು ಜನ ಹಿಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏನ್ ಮಾತಾಡಿದ್ರು ಕೂಡ ಕಂಟೆಂಟ್ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಗಿಲ್ಲಿಯೂ ಕೂಡ ಸಿಕ್ಕಾಪಟ್ಟೆ ಆವಾಗವಾಗ ಮಾತಾಡ್ತಿರ್ತಾರೆ, ಬಟ್ ಅವರ ಕಾಮಿಡಿ ಅಂತಂದಾಗ ನಿಜವಾಗ್ಲೂ ಕೂಡ ವೆರಿ ಗುಡ್ ಅಂತ ಅನ್ಕೋತೀವಿ. ಆದ್ರೆ ಧ್ರುವಂತ್ ಯಾವಾಗ್ಲೂ ಕೂಡ ಕಾಮಿಡಿ ಮಾಡೋದಿಲ್ಲ. ಆದ್ರೆ ಮಾತಾಡುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ, ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಏನೇ ಒಂದು ಕಾರಣ ಕೊಡಬೇಕಾಗಿದ್ರೆ ಬಹಳ ಪರ್ಫೆಕ್ಟ್ ಆಗಿ ಕಾರಣವನ್ನ ಕೊಡ್ತಾರೆ. ಆದರೆ ಬೇರೆಯವರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಬಹಳಷ್ಟು ಜ್ಞಾನವನ್ನ ಇಟ್ಕೊಂಡು ಮಾತಾಡಬೇಕಾಗುತ್ತೆ, ಬಹಳ ಪರಿಜ್ಞಾನವನ್ನ ಇಟ್ಕೊಂಡು ಮಾತಾಡಬೇಕಾಗುತ್ತೆ. ಆ ವ್ಯಕ್ತಿ ಬಗ್ಗೆ ಏನಾದ್ರೂ ನಾನು ಮಾತಾಡ್ತೀನಿ ಅಂತಂದಾಗ ಸಹಜವಾಗಿ ನಿಮಗೆ 300-400 ಕ್ಯಾಮ್ರಾಗಳು ಇರುವಂಥದ್ದು ಒಂದು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆದಾಗ ಬೇರೆ ರೀತಿಯಾದಂಥ ಪೋಟ್ರೆ ಆಗಬಹುದು. ನಾಳೆ ಇದೇ ಜಾನ್ವಿ ಅಭಿಮಾನಿಗಳು ನಿಮ್ಮನ್ನ ಓಟ್ ಹಾಕ್ತಾ ಇರಬಹುದು, ಅಶ್ವಿನಿ ಅಭಿಮಾನಿಗಳು ಇದೇ ನಿಮಗೆ ಓಟ್ ಹಾಕ್ತಾ ಇರಬಹುದು. ಅದೇ ಎಲ್ಲಾದ್ರೂ ಮೈನಸ್ ಆಗ್ಬಿಟ್ರೆ, ಮುಂದಿನ ವಾರ ಏನಾದ್ರೂ ನೀವು ಹೊರಗಡೆ ಬಂದ್ಬಿಟ್ರೆ ಇದಕ್ಕೆ ಯಾರ್ರೀ ಹೊಣೆಗಾರರು? ಅಥವಾ ವೀಕೆಂಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಇದೇ ವಿಚಾರವನ್ನ ಎತ್ಕೊಂಡು ರುಬ್ಬಿಟ್ರೆ ನಿಮ್ಮನ್ನ, ನಿಮ್ಮ ಆಸ್ತಿಗೋಸ್ಕರ. ಹೌದಪ್ಪ, ನಿಮ್ಮ ಆಸ್ತಿಗೋಸ್ಕರ ಯಾರಾದ್ರೂ ಬಂದಿದಾರ ಅಲ್ಲಿ? ಯಾರೂ ಕೂಡ ಇಲ್ವಾ? ನೋಡಿ, ದುಡ್ಡಿಗಾಗಿ ಸ್ನೇಹ ಅನ್ನುವಂಥದ್ದು, ಈ ಕಮೆಂಟ್ಗಳನ್ನ ಪಾಸ್ ಮಾಡುವಂಥದ್ದು ಸರಿಯಲ್ಲ. ಸೊ ಒಬ್ಬ ವ್ಯಕ್ತಿಯನ್ನ ಎಷ್ಟರ ಮಟ್ಟಿಗೆ ಪ್ರೀತಿಸಬೇಕು ಅಷ್ಟೇ ಪ್ರೀತಿಸಬೇಕು, ಎಷ್ಟರ ಮಟ್ಟಿಗೆ ದ್ವೇಷಿಸಬೇಕು ಅಷ್ಟೇ ದ್ವೇಷಿಸಬೇಕು. ಆದ್ರೆ ವೈಯಕ್ತಿಕವಾಗಿ ಈ ರೀತಿಯಾಗಿ ಒಂದು ಮಾತಾಡುವಂಥದ್ದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ಎಸ್, ಇದಾಗುತ್ತೆ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.